ತೆಗೆದೆ. ಅರ್ಹತೆ ಇಲ್ಲದ ನನಗೆ ಆಧಾರವಾಗಿ ನಿಂತು ಆತ್ಮದಿ ಅಲಂಕರಿಸಿದೆ. ಬದುಕೋದಾದರೆ ಅದು ನಿನಗಾಗಿಯೇ, ಈ ಜೀವವು ನಿನ್ನ ಸೇವೆಯೇ. ಬದುಕೋದಾದರೆ ಅದು ನಿನಗಾಗಿಯೇ, ಈ ಜೀವವು ನಿನ್ನ ಸೇವೆಯೇ. ಏನನ್ನು ಕಂಡು ನನ್ನಲಿ ಇಷ್ಟೊಂದು ಪ್ರೀತಿ ಇಟ್ಟು ನನ್ನನ್ನು ಆರಿಸಿ ತೆಗೆದೆ. ಅರ್ಹತೆ ಇಲ್ಲದ ನನಗೆ ಆಧಾರವಾಗಿ ನಿಂತು ಆತ್ಮದಿ ಅಲಂಕರಿಸಿದೆ. ನನ್ನವರೇ ನನ್ನಿಂದ ದೂರಾಗಿ ಹೋದರೇನು, ನೀನೊಂದೇ ಸಾಕಿನ್ನು ಈ ನನ್ನ ಜೀವಕ್ಕೆ. ನನ್ನವರೇ ನನ್ನಿಂದ ದೂರಾಗಿ ಹೋದರೇನು, ನೀನೊಂದೇ ಸಾಕಿನ್ನು ಈ ನನ್ನ ಜೀವಕ್ಕೆ. ನಿನ್ನ ಮಧುರ ಪ್ರೇಮ ನನ್ನ ಕರೆದು, ನಿನ್ನ ಮಧುರ ಪ್ರೇಮ ನನ್ನ ಕರೆದು, ನಿನ್ನ ಪ್ರೀತಿಯ ಎದೆಗೆ ಸೋಕಿತು. ಈ ಮಧುರ ಪ್ರೇಮಕ್ಕೆ ಹುಚ್ಚನಾದೆನು, ಈ ಮಧುರ ಪ್ರೇಮಕ್ಕೆ ಹುಚ್ಚನಾದೆನು. ಬಯಸೋದಾದರೆ ಅದು ನಿನ್ನದೇ. ಪ್ರತಿ ನೆನಪು ನೀನೇ ನೀನೇ, ಬಯಸೋದಾದರೆ ಅದು ನಿನ್ನದೇ. ಪ್ರತಿ ನೆನಪು ನೀನೇ ನೀನೇ, ಏನನ್ನು ಕಂಡು ನನ್ನಲ್ಲಿ ಇಷ್ಟೊಂದು ಪ್ರೀತಿ ಇಟ್ಟು ನನ್ನನ್ನು ಆರಿಸಿ ತೆಗೆದೆ. ಅರ್ಹತೆ ಇಲ್ಲದ ನನಗೆ ಆಧಾರವಾಗಿ ನಿಂತು ಆತ್ಮದಿ ಅಲಂಕರಿಸಿದೆ. ಒಣಗಿರುವ ಭೂಮಿಯ ಹಾಗೆ ಬದುಕೆಲ್ಲ ಬಳಲಿತು, ಶಿಲುಬೆಯಲಿ ಶಾಶ್ವತ ಪ್ರೇಮ ನನಗಾಗಿ ದೊರಕಿತು. ಒಣಗಿರುವ ಭೂಮಿಯ ಹಾಗೆ ಬದುಕೆಲ್ಲ ಬಳಲಿತು, ಶಿಲುಬೆಯಲಿ ಶಾಶ್ವತ ಪ್ರೇಮ ನನಗಾಗಿ ದೊರಕಿತು. ನಿನ್ನ ಕೃಪಾಸನಕ್ಕೆ ನನ್ನ ಕರೆದು, ನಿನ್ನ ಸ್ತುತಿಸು ಭಾಗ್ಯವ ನೀಡಿದೆ. ನಿನ್ನ ಕೃಪಾಸನಕ್ಕೆ ನನ್ನ ಕರೆದು ನಿನ್ನ ಸ್ತುತಿಸು ಭಾಗ್ಯವ ನೀಡಿದೆ. ನಿನ್ನ ಮಧುರ ಮಾತಿನಿಂದ ಸಂತೈಸಿದೆ, ನಿನ್ನ ಮಧುರ ಮಾತಿನಿಂದ ಸಂತೈಸಿದೆ. ಪೂಜಿಸೋದಾದರೆ ಅದು ನಿನ್ನನೇ ಅನುರಾಗದ ಆರಾಧನೆ. ಪೂಜಿಸೋದಾದರೆ ಅದು ನಿನ್ನನೇ ಅನುರಾಗದ ಆರಾಧನೆ. ಏನನ್ನು ಕಂಡು ನನ್ನಲ್ಲಿ ಇಷ್ಟೊಂದು ಪ್ರೀತಿ ಇಟ್ಟು ನನ್ನನ್ನು ಆರಿಸಿ ತೆಗೆದೆ. ಅರ್ಹತೆ ಇಲ್ಲದ ನನಗೆ ಆಧಾರವಾಗಿ ನಿಂತು ಆತ್ಮದಿ ಅಲಂಕರಿಸಿದೆ. ಶಿಲುಬೆಯಲ್ಲಿ ದೋಷಾರೋಪ ಪತ್ರವನ್ನೇ ಕೆಡಿಸಿದೆ. ಮರಣದಲ್ಲೂ ನನ್ನಯನಕ್ಕೆ ನೀ ಪ್ರೀತಿಸಿದೆ. ಶಿಲುಬೆಯಲ್ಲಿ ದೋಷಾರೋಪ ಪತ್ರವನ್ನೇ ಕೆಡಿಸಿದೆ. ಮರಣದಲ್ಲೂ ನನ್ನಯನಕ್ಕೆ ನೀ ಪ್ರೀತಿಸಿದೆ. ನಿನ್ನ ರಕ್ತದ ಕಣಕಣಗಳು ನನ್ನನ್ನೇ ಬೇಕೆಂದವು. ನಿನ್ನ ರಕ್ತದ ಕಣಕಣಗಳು ನನ್ನನ್ನೇ ಬೇಕೆಂದವು. ಯಾಕಯ್ಯ ನನ್ನ ಮೇಲೆ ಇಷ್ಟು ಪ್ರೀತಿ, ಯಾಕಯ್ಯ ನನ್ನ ಮೇಲೆ ಇಷ್ಟು ಪ್ರೀತಿ? ಪ್ರೀತಿಸೋದಾದರೆ ಅದು ನಿನ್ನನೇ. ಮನಸ್ಸೆಲ್ಲ ನೀನೇ ನೀನೇ. ಪ್ರೀತಿಸೋದಾದರೆ ಅದು ನಿನ್ನಲೇ. ಮನಸ್ಸೆಲ್ಲ ನೀನೇ ನೀನೇ. ಹಲ್ಲೆಲೂಯಾ.